ಮಕ್ಕಳಾಗೋದು ಎಷ್ಟು ಇಂಪಾರ್ಟೆಂಟು ಅನ್ನೋದು ಆ ಪ್ರಾಧಾನ್ಯತೆ ಯಾತಕ್ಕೆ ಕೊಟ್ಟಿದೆ, ಅದಕ್ಕೆ ವಾಜಿಕರಣ ಅಧ್ಯಾಯ ಅಂತಲೇ ಒಂದು ಫುಲ್ ಚಾಪ್ಟರ್ ಅಧ್ಯಾಯನ ಡೆಡಿಕೇಟ್ ಆಗಿದೆ. ವಾಜಿಕರ ಅನ್ನೋದು ಅರ್ಥ ಎರಡು ರೀತಿ ಹೋಗುತ್ತೆ. ವಾಜಿ ಅಂದರೆ ಮೈಥುನ ಮಾ ಮಾಡೋಕ್ಕಾಗದು. ಸೊ ವಾಜೀಕರ ಅಧ್ಯಾಯ ಅಂದರೆ ಈ ವಾಜೀಕರಣ ಅಂದರೆ ಮೈಥುನ ಮಾಡೋದು. ಇವಾಗ ಮೈಥುನ ಮಾಡದೇ ಇರೋ ಸಮಯದಲ್ಲಿ ಅವಾಜಿ ಇರೋವ್ರನ್ನ ವಾಜಿ ಮಾಡೋದಕ್ಕೆ ವಾಜೀಕರಣ ಅಧ್ಯಾಯ ಅಂತ. ಯಾರಿಗೆ ಮೈಥುನ ಮಾಡೋದಕ್ಕಾಗಲ್ಲ, ಏನೋ ಬೇರೆ ಬೇರೆ ಸಮಸ್ಯೆಗಳಿರುತ್ತೆ ಅಂಥವ್ರಿಗೆ ಮೈಥುನ ಮಾಡೋದಕ್ಕೆ ಹೆಲ್ಪ್ ಮಾಡೋ ಶಾಸ್ತ್ರನೇ ಅದಕ್ಕೆ ವಾಜೀಕರಣ ಅಧ್ಯಾಯ ಅಂತ ಕರಿತೀವಿ ನಾವು. ಈ ವಾಜಿ ಅನ್ನೋದು ಇನ್ನೊಂದು ಅರ್ಥ ಏನು ಅಂದರೆ ಶುಕ್ರಧಾತು. ಶುಕ್ರಧಾತು ಅಂದರೆ ಈ ಒಂದು ಪುರುಷ ಬೀಜ, ಒಂದು ಮೈಥುನ ಕಾಲದಲ್ಲಿ ಈ ಕೊನೆ ಹಂತದಲ್ಲಿ ಈ ಬೀಜ ಉತ್ಪತ್ತಿ ಏನಾಗತ್ತೆ ಅಥವಾ ಇಜಾಕ್ಯುಲೇಷನ್ ಅಂತ ಏನು ಕರಿತೀವಿ, ಅದು ಸೀಮನ್ ಅಂತ ಕರಿತೀವಿ ಅದಕ್ಕೆ. ಸೊ ಕೆಲವರಿಗೆ ಸೀಮನ್ ಬರಲ್ಲ, ಅಂಥದ್ದಲ್ಲಿ ಈ ನಾವು ಈ ಸೀಮನ್ ಉತ್ಪತ್ತಿ, ಈ ಶುಕ್ರ ಬೀಜ ಉತ್ಪತ್ತಿ ಮಾಡೋದು ಹೆಂಗೆ ಅಂತ ಹೇಳೋ ಶಾಸ್ತ್ರನೇ ವಾಜಿಕರ ಅಧ್ಯಾಯ ಅಂತ. ದಂಪತಿಗಳಿಗೆ ಮಕ್ಕಳಾಗಿರಲ್ಲ, ಸಾಕಷ್ಟು ಯಾವಾಗಲೂ ಈ ಸ್ತ್ರೀಯಲ್ಲೇ ತೊಂದರೆಗಳಿರುತ್ತೆ ಅಂದ್ಬಿಟ್ಟು ಈ ಹೆಂಡ್ತಿನ ಎಲ್ಲ ಕಡೆ ಕರ್ಕೊಂಡು ಹೋಗ್ತಾರೆ ಟ್ರೀಟ್ಮೆಂಟಿಗೆ. ನಮ್ಮ ಆಯುರ್ವೇದ ಮೊಟ್ಟ ಮೊದಲ ಶಾಸ್ತ್ರ ನಮ್ಮ ದೇಶದಲ್ಲೇ ಗಂಡಸರನ್ನು ನೋಡಬೇಕು, ಅವ್ರದ್ದು ಈ ಸಂತಾನಕ್ಕೆ ಕಾಂಟ್ರಿಬ್ಯೂಷನ್ ತುಂಬ ಜೋರಾಗಿದೆ, ಅದಕ್ಕೇ ಅದಕ್ಕೆ ಒಂದು ಮೊಟ್ಟ ಮೊದಲಾಗಿ ಅದು ಪ್ರಾಧಾನ್ಯತೆ ಕೊಟ್ಟಿರೋದಕ್ಕೆ ಗಂಡಸರಿಗೆ, ಅದಕ್ಕೆ ವಾಜೀಕರಣ ಅಧ್ಯಾಯ ಅಂತ. ಸೊ ಇದು ನಮ್ಮ ಎಲ್ಲ ಗ್ರಂಥಗಳಲ್ಲಿ ಚರಕ ಸಂಹಿತ, ಸುಶ್ರುತ ಸಂಹಿತ, ವಾಗ್ಭಟ, ಅಷ್ಟಾಂಗ ಹೃದಯ ಸಂಹಿತೆಗಳಲ್ಲೆಲ್ಲ ವಾಜೀಕರಣ ಅಂತ. ಇದ್ರದ್ದು ಎರಡು ಭಾಗಗಳಿದೆ. ಒಂದು ಈ ಚಿಕಿತ್ಸೆ ಅಂಶ ನೋಡೋದು ಈ ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಬರುತ್ತೆ, ಇನ್ನೊಂದು ಕಾಮಶಾಸ್ತ್ರದ ಬರುತ್ತೆ. ಈ kamasutra ಆಗಲಿ, ರತಿಶಾಸ್ತ್ರ ಆಗಲಿ, ಸೊ ಈ ಬೇರೆ ಬೇರೆ ಕಾಮಶಾಸ್ತ್ರಗಳಿದೆ. ಬಟ್ ಅದಕ್ಕೆ ಒಂಥರ ಪ್ಯಾರ್ಲಲ್ ಆಗಿ ಹೋಗೋದು ಆಯುರ್ವೇದದಲ್ಲಿ ವಾಜೀಕರಣ ಅಧ್ಯಾಯ ಅಂತ. ಈ ಔಷಧಿಗಳ ರೂಪದಲ್ಲಿ ಹೆಂಗೆ ಆ ವಾಜಿ ಪುರುಷನ ವಾಜಿ ಮಾಡೋದು, ಆ ಮೈಥುನ ಶಕ್ ಶಕ್ತಿ ಇಲ್ಲದೇ ಇರೋ ಪುರುಷನ್ನ ಮೈಥುನ ಶಕ್ತಿ ಉಳ್ಳವನಂತೆ ಮಾಡೋದು, ಇದಕ್ಕೆಲ್ಲ ಈ ಆಹಾರ ವಿಹಾರ ಏನೇನು ತಿನ್ನಬೇಕು ತಿನ್ನಬಾರ್ದು, ಏನೇನು ಕೆಲಸಗಳು ಮಾಡಬೇಕು, ಹೆಂಗೆ ಮನಸ್ಥಿತಿ ಹೆಂಗಿರಬೇಕು, ಯಾವ ಯಾವ ಔಷಧಿಗಳು ತೊಗೊಬೇಕು, ಹೆಂಗೆ ನಡವಳಿಕೆ ಮಾಡಬೇಕು. ಸೊ ಅವ್ ಅವಾಜೀಕರಣದಿಂದ ವಾಜೀಕರಣ ಮಾಡೋದಕ್ಕೆ ಸೊ ಇದು ವಾಜೀಕರಣ ತಂತ್ರ ಅಂತ ಅರ್ಥ.